ಜನರ ಬೇಡಿಕೆ ಸೂಕ್ತದೆ. ಕೇವಲ ಹುಬ್ಬಳ್ಳಿ ಅಷ್ಟೇ ಅಲ್ಲ, ಟ್ರೈನ್ ಬೆಳಗಾವ್ ಮೇಲೆ ಹೋಗಬೇಕು, ಬೆಳಗಾವ್ ಬಂದು ನಿಂದಿರಬೇಕು. ಈ ಭಾಗದ ಜನರಿಗೆ ಎಷ್ಟು ರೈಲ್ವೆ ಅಥವಾ ಎಲ್ಲ ಸೌಕರ್ಯ ಸಿಗಬೇಕು. ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕ ಕಡೆ ಹೆಚ್ಚಿನ ಗಮನ ಸಹ ಕೇಂದ್ರ ಸರ್ಕಾರ ಕೊಡಬೇಕಾಗಿದೆ. ಆ ಕೆಲಸ ಕೇಂದ್ರ ಸರ್ಕಾರದಿಂದ ಆಗಬೇಕು. ಈಗ ಹಲವಾರು ನಮ್ಮ ಪ್ರತಿನಿಧಿಗಳಿದ್ದಾರೆ, ಮಂತ್ರಿ ಇದ್ದಾರೆ. ಕುಮಾರಸ್ವಾಮಿ ಅವರು ನಮ್ಮ ಮಂತ್ರಿ ಅಂತಲೇ ಕೆಲಸ ಮಾಡ್ತಾಯಿದ್ದಾರೆ, ಸೋಮಣ್ಣ ನಮ್ಮ ಮಂತ್ರಿ ಅಂತ ಕೆಲಸ ಮಾಡ್ತಾಯಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರು ಹಿರಿಯ ಮಂತ್ರಿಗಳು, ಅವರು ಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ, ಕರಂದ್ಲಾಜೆ ಶೋಭಾ ಅವರು ಮಂತ್ರಿ ಮಾಡ್ತಾಯಿದ್ದಾರೆ. ಹಾಗೆ ಅವ್ರ ಜವಾಬ್ದಾರಿ ಇದೆ ಪಕ್ಷಾತೀತವಾಗಿ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ಅವರು ದಕ್ಷಿಣ ಕನ್ನಡ ಆಗಲಿ, ಉತ್ತರ ಕರ್ನಾಟಕ ಆಗಲಿ, ಕರಾವಳಿ ಕರ್ನಾಟಕ ಆಗಲಿ, ಎಲ್ಲ ಸಮಗ್ರ ಅಭಿವೃದ್ಧಿ ಬಗ್ಗೆ ಕೆಲಸ ಮಾಡಬೇಕು. ಈಗ ನೋಡಿ, ಕಾರವಾರದ ಒಂದೊಂದು ಬ್ರಿಡ್ಜು ಬಿತ್ತು.
ಹೌದು ಸರ್.
ನಾನು ಗಡ್ಕರಿ ಸಾಹೇಬರು ಸಹ ಪತ್ರ ಬರೆದು ದಿಲ್ಲಿ ಹೋದಾಗ ತಿಳಿಸಿದ್ದೆ. ಗಡ್ಕರಿ ಬಗ್ಗೆ ನನಗೆ ಅಭಿಮಾನ ಇದೆ, ಒಳ್ಳೆ ಮಂತ್ರಿ, ಆದರೆ ಕೆಲಸ ಆಗಿಲ್ಲ. ಇನ್ನು ಆ ಕೆಲಸದ ಬಗ್ಗೆ ಏನು ಉತ್ತರನೂ ಇಲ್ಲ. ಎಲ್ಲ ನಮ್ಮ ಕೇರಳ ಕರ್ನಾಟಕದಿಂದ ಹೋಗುವ ಟ್ರಾಫಿಕ್ ಕಾರವಾರ ಭಾಳ ಇದೆ, ಅದಕ್ಕೆ ತೊಂದರೆ ಆಗಿದೆ. ಒಂದು ಬ್ರಿಡ್ಜ್ ಕೊಲ್ಯಾಪ್ಸ್ ಆಯಿತು, ಒಂದು ಬ್ರಿಡ್ಜ್ ಕೆಲಸ ನಡೀತಾ ಇದೆ, ಒಂದು ಬ್ರಿಡ್ಜ್ ಇಟ್ಕೊಂಡ್ರೆ ಕೊಲ್ಯಾಪ್ಸ್ ಆಯಿತು. ಹಾಗಾಗಿ ಈ ಥರ ಮಲತಾಯಿ ಧೋರಣೆ ಹಂಗೆ ಮಾಡಬಾರ್ದು. ತಕ್ಷಣ ಎಲ್ಲಿ ಅವಶ್ಯಕತೆ ಇದೆ, ಆ ಯಾವ ರಾಜ್ಯ ಇರಲಿ, ಯಾವ ಭಾಗ ಇರಲಿ, ಅಲ್ಲಿ ಕೆಲಸ ಆಗಬೇಕು ಅಂತ ನಾನು ತಮ್ಮ ಮುಖಾಂತರ, TV channel ಮುಖಾಂತರ ಭಾರತ ಸರ್ಕಾರಕ್ಕೆ, ಪ್ರೈಮ್ ಮಿನಿಸ್ಟರ್ ಮೋದಿ ಸಾಹೇಬರಿಗೆ, ಸಂಬಂಧಪಟ್ಟ ಮಂತ್ರಿಗಳಿಗೆ ನಾನು ಒತ್ತಾಯಿಸ್ತಾ ಇದ್ದೇನೆ.
ಸರ್, ವಿಧಾನಸಭೆಯಲ್ಲಿ ನೀವು ಅತ್ಯಂತ ಹಿರಿಯ ಶಾಸಕರು, ರಾಜ್ಯದಲ್ಲಿ ಅತ್ಯಂತ ಹಿರಿಯ ಶಾಸಕರು.
ಸರ್, ಈಗ
ಒಂದು ಈಗ ರಾಜ್ಯದಲ್ಲಿ ಪ್ರಸಕ್ತ ನಡೀತಾ ಇರುವ ರಾಜಕೀಯ ಬೆಳವಣಿಗೆ ಬಳಿಕ MB Patil ಅವರು ಒಂದು ಹೇಳಿಕೆ ಕೊಡ್ತಾರೆ, ನಾನು ಸೀನಿಯರ್ ಅಂತ ಹೇಳಿ.
ಈಗ ಮುಖ್ಯವಾಗಿ ನಾವು ಅಧಿಕಾರದಲ್ಲಿ ಬಂದು ಒಂದು ವರ್ಷ ಆಯಿತು. ಇನ್ನೂ 4 ವರ್ಷ ನಾವು ಕರ್ನಾಟಕದ ಆಡಳಿತ ನಡೆಸಬೇಕು. ಸೊ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅದಾರಲ್ಲ, ಅವರಿದ್ದಾಗ ನಾ ಆಗ್ತೇನೆ ಅಂತ ಹೇಳಿದ್ರೆ ಏನಾಗ್ತದೆ? ಹಾಗೆ MB ಪಾಟೀಲ್ಗೂ ಅರ್ಧ ಇದೆ, ಯುವಕರಿದ್ದಾರೆ, ಒಳ್ಳೆ ಮನೆತನದವರು ಅದಾರೆ, ಸಂಪನ್ನ ಅದಾರೆ, 4 ಜನರಿಗೆ ಸಹಾಯ ಮಾಡುವ ದೇವ್ರ ಶಕ್ತಿ ಕೊಟ್ಟಿದ್ದಾರೆ. ಆಗಲಿ, ಅದಕ್ಕೊಂದು ಸಮಯ ಬೇಕಲ್ಲ. ಏನರ ಸಿದ್ದರಾಮಯ್ಯ ಬದಲಾವಣೆ ಅಂದ್ರೆ ಕಾಣಿಸ್ತಿದೆ, ಅದೇನೂ ಇಲ್ಲ. ಸಿದ್ದರಾಮಯ್ಯ ಬದಲಾವಣೆ ಮಾಡ್ಬೇಕಂತ ಎಲ್ಲಿ ಕೂಗಿಲ್ಲ, ಎಲ್ಲಿ ಅಥವಾ ಹೈಕಮಾಂಡ್ದಲ್ಲಿ ಯಾವ ಥರದ ವಿಚಾರ ಇಲ್ಲ. ನಾವೆಲ್ಲ ನಿರ್ಣಯ ಮಾಡೋದು ಕೊನೆಯದು ಹೈಕಮಾಂಡ್ ದಿಲ್ಲಿ. ಅಲ್ಲೇ ಏನು ಕೂಗಿಲ್ಲ, ಅಲ್ಲೇ ಏನು ಮಾತಿಲ್ಲ. ಸೊ ಇಲ್ಲಿ ಅನಾವಶ್ಯಕ ಮಾತಾಡಿ ನಿಮ್ಮ ಚಾನೆಲ್ ಕಳಿಸಿ ಬಾರಿಸ್ಕೊಳ್ಳೋದು ಏನು ಸರಿ ಇಲ್ಲ.
ಬಟ್ ಯಾರು ವಿಚಾರ ಇದನ್ನ ಯಾರು ಎತ್ತಾ ಇದ್ದಾರೆ? ಸಿಎಂ ಚೇಂಜ್ ಬದಲಾವಣೆ ಆಗ್ತಾ ಇದೆಯಾ?
ಯಾರು ಹೇಳಿದ್ರು? ಯಾರು ಹೇಳಿಲ್ಲ.
ಸರ್, ಬಿಜೆಪಿ ಅವ್ರಿಗಿಂತ ಕಾಂಗ್ರೆಸ್ನವ್ರಿಗೆ ಹೆಚ್ಚಿನ ಆಸಕ್ತಿ ಇದೆ ಸಿಎಂ ಬದಲಾವಣೆ ಒಳಗೊಳಗೆ
ಒಳಗೊಳಗೆ ಸಿಎಂ ವಿರುದ್ಧ ಕತ್ತಿ ಮಸಿತಾ ಇದ್ದಾರೆ ಅಂತ
ಕತ್ತಿ ಮೆಸ್ತಾ ಇದ್ದಾರೆ
ಕತ್ತಿ ಮೈಸ್ತಾ ಇದ್ದಾರೆ.
Jagadish Shettar ಅವರು ಹೇಳ್ತಾರೆ.
ನೋಡಿ, Jagadish Shettar ನಮ್ಮ ಸ್ನೇಹಿತರು. ನಾನು ನೋಡಿದೆ, ಬೆಳಗಾವದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಅವರು. ಬೆಳಗಾವಿ MP ಆಗಿದ್ದಾರಲ್ಲ, ಹಾಗಾಗಿ ಅವ್ರು ಯಾಕೆ ಹಂಗೆ ಹೇಳಿದ್ದು ಗೊತ್ತಿಲ್ಲ. ಜನರಲ್ಲಿ Jagadish Shettar ಮಾತಾಡೋದು ಭಾಳ ಕಡಿಮೆ, ಅವ್ರು ಮಾತಾಡೋದಿಲ್ಲ. ಅವ್ರು ಯಾರೋ ಪಂಪ್ ಮಾಡಿದ್ದಾರೆ, ಹೊಡೆದ್ರ ಗಾಡಿ ಇಷ್ಟೆ.
ಸರ್. ಈಗ ನಮ್ಮ ಮಹೇಶ್ ತೆಂಗಿನಕಾಯಿ ಅವ್ರು ಹೇಳ್ತಾರೆ, ದೀಪಾವಳಿಗಿಂತ ಮುಂಚೆ
ಯಾರು
ಸರ್, ದೀಪಾವಳಿ ನಂತರ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗ್ತಾರೆ.
ಮಹೇಶ್ ತೆಂಗಿನಕಾಯಿ
ಸಿಟಿ ರವಿ ಹೇಳಿದ್ದಾರೆ, ಆರ್ ಅಶೋಕ್ ಅವರು ಹೇಳಿದ್ದಾರೆ, ಮಂತ್ರಿಗಳು
ಸರ್ಕಾರ ಕೂಡ
ಅವ್ರು ಹೇಳ್ತಾರೆ? ಅವ್ರು ನೋಡಿ, ಯಾವ ವಿರೋಧ ಪಕ್ಷದವರು ಹೇಳೋರಲ್ರಿ ಅವರು.
ಮಾಡಿದ್ದಾರೆ.
ಅವ್ರಿಗೆ ಸರ್ಕಾರ ಸ್ಥಿರ ಆಗಬೇಕು, ಕಾಂಗ್ರೆಸ್ ಸರ್ಕಾರ ಹೋಗಬೇಕು, ಸಾಧ್ಯತೆ ಅವ್ರಿಗೆ ಅವಕಾಶ ಆಗಬೇಕು ಅಂತ ಅವ್ರು ಪ್ರಯತ್ನ ಮಾಡೋರಲ್ಲ. ಬಟ್ ಒಂದು ಒಳ್ಳೆಯ ಸರ್ಕಾರ ನಡೆದಾಗ, ಪ್ರಜಾಪ್ರಭುತ್ವ ಪ್ರಕಾರ ನಡೆದಾಗ, ಎಲ್ಲರಿಗೂ ವಿಶ್ವಾಸ ತಗೊಂಡು ನಡೆದಾಗ, 5 ಗ್ಯಾರಂಟಿಗಳು, ಎಂಥ ಮಹತ್ವದ ಗ್ಯಾರಂಟಿಗಳು ಸಿದ್ದರಾಮಯ್ಯ ಅನುಷ್ಠಾನ ಮಾಡಿದ್ದಾನೆ. ನಮ್ಗೆ ಎಷ್ಟೋ ತೊಂದರೆ ಆದರೂ ಸಹ ಗ್ಯಾರಂಟಿ ವಿಚಾರದಲ್ಲಿ ಪ್ರತಿ ವರ್ಷ 57,000 ಕೋಟಿ ಮೇಲೆ ನಾವು ಹಣ ಖರ್ಚು ಮಾಡ್ತೀವಿ. ಹಾಗಾಗಿ ಇದು ತಿಳ್ಕೊಳ್ಬೇಕು. ಒಳ್ಳೆ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಮಾಡುವಾಗ ಅದಕ್ಕೆ ಬೆಂಬಲ ಕೊಡಬೇಕು, ಅದಕ್ಕೆ ಸಹಕಾರ ಕೊಡಬೇಕು. ತಿಳ್ಕೊಳ್ಳುವ ಶಕ್ತಿ ನಮ್ಮ ವಿರೋಧ ಪಕ್ಷ ನಾಯಕರಲ್ಲಿ ಇರಬೇಕಂತ ನಾವು ಭಾವಿಸ್ತೇನೆ.
ಅಲ್ಲ, ಅವ್ರು ಬಿಜೆಪಿ ನಾಯಕರು, ಅದೇ ಬಿಜೆಪಿ ನಾಯಕರು ಏನು ಹೇಳ್ತಿದ್ದಾರೆ ಸರ್, ಒಂದ್ ಕಡೆ RV Deshpande ಅವರು ಸಿಎಂ ಹುದ್ದೆಗೆ ಕ್ಲೇಮ್ ಮಾಡ್ತಾ ಇದಾರೆ, ಮತ್ತೊಂದೆಡೆ MB
ಎಲ್ಲ ನಮ್ಮ ಸ್ನೇಹಿತರವರು.
senior ಇದ್ದಾರೆ.
ಪಾಟೀಲ್ ಕ್ಲೇಮ್ ಮಾಡ್ತಾ ಇದಾರೆ, ಮತ್ತೊಂದೆಡೆ ಸತೀಶ್ ಜಾರಕಿಹೊಳಿ ಅವರು ಕ್ಲೇಮ್ ಮಾಡ್ತಾ ಇದಾರೆ, ಸಿಎಂ ರೇಸ್ನಲ್ಲಿ DK Shivakumar ಅವರು ಇದ್ದಾರೆ, ಈ ರೀತಿ ಹೇಳ್ತಾ ಇದಾರೆ. ಸೊ ನೀವು ಇಲ್ಲಿ ಕ್ಲೇಮ್ ಮಾಡಿದಿರಿ
ನೋಡಿ, ನಾ ಯಾವ ಕ್ಲೇಮ್ ಮಾಡಲಿಕ್ಕೆ ಅವಕಾಶ ಇಲ್ಲಲ್ಲ. ಎಲ್ಲಿ ಹೋಗಿ ಕ್ಲೇಮ್ ಮಾಡಬೇಕು? ಕುರ್ಚಿ ಖಾಲಿ ಮಾಡಿದರೆ ಕ್ಲೇಮ್ ಮಾಡಬೇಕು.
ಒಂದ್ ವೇಳೆ ಆದ್ರೆ ಸರ್
ಕುರ್ಚಿ ಖಾಲಿ ಇಲ್ಲ ನೋಡಿ.
ಸರ್, ಈ ಕೋರ್ಟ್ ತೀರ್ಪಲ್ಲಿ
ಯಾವಾಗ ಏನು ಆಗ್ತದೆ ಅದನ್ನಂತ ನಮ್ಮ ನಮ್ಮ ಅಭಿಪ್ರಾಯ ನಾವು ಹೇಳ್ತೇವೆ.
ಹ್ಮ್ ಹ್ಮ್
ಇವತ್ತು ಯಾವ ಕುರ್ಚಿ ಖಾಲಿ ಇಲ್ಲ, ಫುಲ್ ಅದಾವೆ. ಹಾಗಾಗಿ ನಾ ಆಗಲಿ ಮತ್ತೊಬ್ಬರಾಗಲಿ, ಯಾವ MB Patil ಆಗಲಿ, ಮತ್ತು ನಮ್ಮ ಸತೀಶ್ ಜಾರಕಿಹೊಳಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ನೋಡಿ. ಇವತ್ತು ನಿನ್ನೇನು ಪೇಪರ್ ಓದಿದಾಗ ಆಯಿತು, ನನಗೆ CM ಆಗುವ ಏನು ಆಸೆ ಇಲ್ಲ, ಆದರೆ ನಾನು ಮುಂದಿನ
ಹ್ಮ್ ಈಗ 2028ಕ್ಕೆ.
ಆ ಸಮಯದಲ್ಲಿ ನಾನು ಪ್ರಯತ್ನ ಮಾಡಿದೆ ಅಂತ ಹೇಳಿದ್ದಾರೆ. ಅವರು ಒಳ್ಳೆಯವರು, ಸಜ್ಜನರು ಮತ್ತು ಎಲ್ಲರಿಗೂ ಹಚ್ಕೊಂಡು ಹೋಗ್ತಾರೆ.
ಹ್ಮ್
ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಸರ್ ಒಂದು ವೇಳೆ
ಆದ್ರೆ ಅನುಕೂಲ ಇದೆ ಸರ್.
ಅಲ್ಲ ಸರ್, ನೀವು ಸಹ ಹಿರಿಯರು ಸರ್, ಹಿರಿಯ ಶಾಸಕರು, ಇನ್ನು ಉತ್ತರ ಕರ್ನಾಟಕದ ಭಾಗದಲ್ಲಿ ನಿಮ್ಮದೇ ಆದ ಅಭಿಮಾನಿ ಬಳಗ ಇದೆ, ನೀವು ಆಗ್ಬೇಕನ್ನೋದು ಒಂದು ಜನರ ಅಭಿಲಾಷೆ ಈ ಭಾಗದ
ಸರ್
ನೋಡಿ, ಈಗ ಜನರೆಲ್ಲ ಅಭಿಲಾಷೆ ಇದ್ದರೆ ಸಂತೋಷ, ಧನ್ಯವಾದಗಳು.
ಜನರದ್ದು.
ಆದರೆ ಇವತ್ತು ಜಗಾನ ಖಾಲಿ ಇಲ್ಲ.
ಏನು ರೇಸ್ ಮಾಡ್ತೀರಿ? ಯಾರ ಜೊತೆ ಮಾಡ್ತೀರಿ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ ಅದಾರೆ, 5 ವರ್ಷ ಅವರು ಇರ್ತಾರೆ, ಏನು ಮಾಡಕ್ಕೆ ಬರ್ತೈತೆ ನಮಗೆ?
ಆಸೆ ಇದೆಯಾ ಸರ್?
ಅಲ್ಲ, ಒಂದು ವೇಳೆ
ಸರ್, ಒಂದು
ಆಸೆ ಇದೆಯಾ ಸರ್?
ವ್ಯತಿರಿಕ್ತ ಪರಿಣಾಮ ಬಂದ್ರೆ ಒಂದು
ಕೋರ್ಟ್ನಲ್ಲಿ
ಅದು ವೈಯಕ್ತಿಕ ಕೋರ್ಟ್ನಲ್ಲಿ ವೈಯಕ್ತಿಕ ಪರಿಣಾಮ ಬರುವ ನಾನು ಒಬ್ಬ ನ್ಯಾಯವಾದಿ, ನನ್ನ ದೃಷ್ಟಿಯಿಂದ ವೈಯಕ್ತಿಕ ಪರಿಣಾಮ ಬರಲಿಕ್ಕೆ ಸಾಧ್ಯ ಇಲ್ಲ.
ಕೋರ್ಟ್ನಲ್ಲಿ
ಈ ಈ ಇದ್ರೊಳಗೆ 14 ಪ್ಲಾಟ್ ಏನು ಮುಡ ಏನು ಅವ್ರ ಸೌಭಾಗ್ಯತೆಯವರು ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೂ ಥರದ ದುರ್ವ್ಯವಹಾರ ಆಗಿಲ್ಲ, ಯಾವುದೂ ಥರದ ತಪ್ಪು ಹೆಜ್ಜೆ ಮುಖ್ಯಮಂತ್ರಿ ಆಗಲಿ ಅವರ ಮಿಸಸ್ ಆಗಲಿ ಹಾಕಿಲ್ಲ.
5 ವರ್ಷ CM.
ಹಾಗಾಗಿ ಅಲ್ಲೇ ಡೆಫಿನೆಟ್ಲಿ ಅವರು ಪ್ರಾಸಿಕ್ಯೂಟ್ ಆರ್ಡರ್ ಏನು ಮಾಡಿ ಇನ್ವೆಸ್ಟಿಗೇಷನ್ಗೆ ಏನು ಆರ್ಡರ್ ಮಾಡಿದ್ದಾರೆ ಗವರ್ನರ್, ಅದು ಸರಿಯಲ್ಲ ಅಂತ ಕೋರ್ಟ್ ನ್ಯಾಯ ಕೊಡ್ತಾರೆ ಅಂತ ನಮ್ಮ ವಿಶ್ವಾಸ.
ಸರ್ 5 ವರ್ಷ
5 ವರ್ಷ, 5 ವರ್ಷ ಅವರೇ CM ಇರ್ತಾರೆ ಸಿದ್ದರಾಮಯ್ಯ ಅವರು.
ಹೌದು, 5 ವರ್ಷ ಅವರು ಸೇವೆ ಇರ್ತಾರೆ, 5 ವರ್ಷ
5 ವರ್ಷ. ಹಾಂ ಸರ್. ಸರ್, ಇನ್ನೊಂದು DK Shivakumar ಅವರು ಅಮೆರಿಕ ಪ್ರವಾಸದ ಬಗ್ಗೆ ತಲೆವಾರು ಚರ್ಚೆ ಆಗ್ತಾ ಇದೆ.
ಸಾಕಷ್ಟು.
ಹೋಗಿದ್ದಾರೆ.
ಹ್ಮ್
ಅವರು ಸ್ಪಷ್ಟಪಡಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಒಂದು ಒಳ್ಳೆ ಗುಣ ಅಂದರೆ ಅವರೇನೋ ಇದ್ದಿದ್ದು ಸ್ಪಷ್ಟವಾಗಿ ಹೇಳಿಬಿಡ್ತಾರೆ.
ಹ್ಮ್
ಅವರು ಅಮೆರಿಕಕ್ಕೆ ಹೋಗಿದ್ದಾರೆ, ಈ ಡೆಮೊಕ್ರೆಟಿಕ್ ಕನ್ವೆನ್ಷನ್ ಅದೇ, ಮತ್ತು ಕಮಲಾ ಹ್ಯಾರಿಸ್ ಅವ್ರಿಗೆ ಭೇಟಿ ಆಗ್ತೇನೆ, ಒಬಾಮಾ ಸಿಕ್ಕರೆ ಸಾಧ್ಯತೆ ಅವ್ರಿಗೂ ಭೇಟಿ ಆಗ್ತೇನೆ, ಮತ್ತು ಅವ್ರಿಗೆ ಕರೆ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ.
ಹ್ಮ್ ಹ್ಮ್
ಸರ್, DKಶಿ ಅವರು
ಅಂದ್ರೆ ಯಾವ CMಗಳಿಗೂ ಭೇಟಿ ಆಗದಂತ ಮೋದಿ ಅವರು DK ಅವ್ರಿಗೆ ಭೇಟಿ ಆಗ್ತಾರೆ,
BJP ನಾಯಕರನ್ನ, ಪ್ರಧಾನಿಯವ್ರನ್ನ ಭೇಟಿ ಆಗ್ತಿದ್ದಾರೆ
ಹಾಂ
ಪ್ರಧಾನಿ ಅವರನ್ನು ಭೇಟಿ ಆಗ್ತಾರೆ
ಸರ್.
ಮೋದಿಯವ್ರಿಗೆ ಭೇಟಿಯಾಗಿದ್ದಾರೆ ಸರ್.
DK ಅವರು.
ಹಾಂ
DK ಅವರು ಪ್ರಧಾನಿ ಮೋದಿ ಅವರನ್ನು ಭೇಟಿಯಾಗಿದ್ದು, ಆದ್ರೆ CM ಅವರು ಭೇಟಿ ಆಗಕ್ಕಾಗಲ್ಲ, DK ಅವರು ಭೇಟಿಯಾಗಿದ್ದಾರೆ ಅನ್ನೋದು ಅಂದ್ರೆ ಚರ್ಚೆ ಈಗ ಆಗ್ತಾ ಇದೆ.
ಭೇಟಿಯಾಗಿದ್ರಲ್ಲ, ಓ CM ಹೋಗಿದ್ರಲ್ರಿ. ಈ ಕಳೆದ 6 ತಿಂಗಳಲ್ಲಿ 2-3 ಸಲ CM ಹೋಗಿ ಸರ್ಕಾರ ಪರವಾಗಿ ಭೇಟಿಯಾಗಿ ಏನೇನು ಕರ್ನಾಟಕ ಆಗಬೇಕು, ಏನು ಸಮಸ್ಯೆಗಳು ಇವೆ, ಏನು ನಮಗೆ ಕರ್ನಾಟಕದಾಗ ನಮ್ಮ ಫೈನಾನ್ಸ್ ಕಮಿಷನ್ದಲ್ಲಿ ಅನ್ಯಾಯ ಆಗಿದೆ, ಅಲೋಕೇಶನ್ ಆಫ್ ಫಂಡ್ಸಲ್ಲಿ ಎಲ್ಲ ಹೇಳಿದಾರಲ್ಲ, ಫ್ಲಡ್ಗೆ ಹೆಚ್ಚಿನ ಹಣ ಕೊಡ್ರಿ ಅಂತ ಹೇಳಿದ್ದಾರೆ. ಎಲ್ಲ ಗೌರವಯುತ ಪ್ರಧಾನಮಂತ್ರಿಗಳು ಭೇಟಿಯಾಗಿ ಹೇಳಿ ಬಂದಿದ್ದಾರೆ.
ಸರ್, ಈಗ ಕಾಂಗ್ರೆಸ್ನ ಸಾಲು ಸಾಲು ನಾಯಕರು ಹೈಕಮಾಂಡ್ ಭೇಟಿ ಆಗ್ತಾರೆ. MB Patil ಕಾಂಗ್ರೆಸ್ನ.
ದೆಹಲಿಗೆ ಬಹಳಷ್ಟು ಜನ ಹೋಗ್ತಾ ಇದಾರೆ ಸರ್ ಪದೇ ಪದೇ.
ಏನಾಗಿದೆ ಇಲ್ಲಿಗೆ ಯಾಕೆ ಹೋಗ್ತಾರೆ ಅಂದರೆ ನಮ್ಮ ಸೆಂಟ್ರ್ ಅದು ಅಲ್ಟಿಮೇಟ್ ಫೈನಲ್ ನಿರ್ಣಯ ಆಗೋದು ಇಲ್ಲ, ಇಲ್ಲೇ, ಇಲ್ಲಿ ಕರ್ನಾಟಕದಲ್ಲಿ ಆಗೋದಿಲ್ಲ, ದಿಲ್ಲಿ.
ನೀವು ಹೋಗ್ತೀರಾ ಸರ್ ದೆಹಲಿ?
ನನಗೆ ಕೆಲಸ ಇಲ್ಲಪ್ಪ, ನಾವು ಹೋದರೆ ನನ್ನ ಕೆಲಸ ಇದ್ದರೂ ಹೋಗ್ತೀನಿ, ನಾ ಅನಾಶ ಹೋದರೆ ಟಿಕೆಟ್ ಹಣ ಇಲ್ಲ ನನ್ನ ಕಡೆ.
ಹಾಂ ಸರ್. ಓಕೆ.
ಸರ್, ತಾವು ಒಬ್ರು ಹಿರಿಯರಿದ್ದೀರಿ, CM ಆಗುವ ಆಸೆ ಏನಾದರೂ ಇದೆ?
ನೋಡಿ, ಆಶೆ ಇರೋದು ಒಂದು, ಆಶೆ ಇರೋದು ಒಂದು, ಅದು ಬೆನ್ನು ಹತ್ತೋದು ಒಂದು.
ಹ್ಞೂ.
ಹ್ಞೂ ಹ್ಞೂ
ನಾನು ಅದಕ್ಕೆ ಬೆನ್ನು ಹತ್ತಿಲ್ಲ, ನನ್ನ ಕಲ್ಪನೆ ನನ್ನಲ್ಲಿ ಇಲ್ಲ. ಯಾಕಂದರೆ ಜಾಗ ಖಾಲಿ ಇಲ್ಲ. 5 ವರ್ಷ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಂದುವರಿಸ್ತಾರೆ.
ಓಕೆ.
Okay sir.
ಸರಿ ಸರಿ,
ಸರ್, ಇನ್ನೊಂದು ಈ ಮಹದಾಯಿ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮಲ್ತಾಯಿ ಧೋರಣೆಯನ್ನು ತೋರ್ತಾ ಇದೆ. ಗೋವಾ ತಮ್ಮನ್ನಾರ ವಿದ್ಯುತ್ ಯೋಜನೆಗೆ ಅನುಮತಿ ಕೊಡುತ್ತೆ, ಮಹದಾಯಿ ಯೋಜನೆಗೆ ಕೊಡೋದಿಲ್ಲ.
ತಪ್ಪದು.
ಅದು ಮತ್ತೆ ಕರ್ನಾಟಕದ
ಕೇಂದ್ರ ಸರ್ಕಾರ ಪ್ರತಿಯೊಂದು ವಿಷಯದಲ್ಲಿ, ಪ್ರತಿಯೊಂದು ಪ್ರಾಜೆಕ್ಟ್ದಲ್ಲಿ ನಮ್ಮ ಮೇಲೆ ಗದಾಪ್ರಹಾರ ಮಾಡ್ತಾ ಇದೆ. ಮಹದಾಯಿ ವಿಚಾರದಲ್ಲಿ ಎಷ್ಟು ವರ್ಷದಿಂದ ಪೆಂಡಿಂಗ್ ಅದೇ, ಯಾಕೆ ಪೆಂಡಿಂಗ್ ಅದೇ? ಗೋವಾಗೆ ಹೆಂಗೆ ಕೊಡ್ತೀರಿ ಪರ್ಮಿಷನ್ ನೀವು ವಿದ್ಯುತ್ ಶಕ್ತಿ ನಿರ್ಮಾಣ ಮಾಡಲಿಕ್ಕೆ? ಕರ್ನಾಟಕಕ್ಕೆ ಯಾಕೆ ಕೊಡೋದಿಲ್ಲ? ಏನು ಪ್ರಾಬ್ಲಮ್ ಅದೇ? ನಮ್ಮ ಮತ್ತು ಗೋವಾ ರಾಜ್ಯ ಸಂಬಂಧ ಚೆನ್ನಾಗಿವೆ, ಅದು ಪ್ರಶ್ನೆಯೇ ಇಲ್ಲ.
ಅಲ್ಲ, ಇಲ್ಲಿ ಬಿಜೆಪಿ ನಾಯಕರು ಇದು ಮಾಡ್ತಾರೆ.
ನಮ್ಮ ಸ್ವಲ್ಪ ಚೆನ್ನಾಗಿವೆ. ಗೋವಾನೂ ಒಳ್ಳೆ ಜನ, ಒಳ್ಳೆ ರಾಜ್ಯ. ಬಟ್ ಅನಾವಶ್ಯಕವಾಗಿ ಕೇಂದ್ರ ಸರ್ಕಾರ ದಬ್ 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 ಕುಸ್ತಿ ಹಚ್ಚಿ ಕಡ್ಡಿ ಪೊಡಿಗೆ ತೊಗೊಳ್ರಿ, ಬೆಚ್ಚಿಗೆ ಹಾಕಿ ತೊಗೊಳ್ರಿ, ತಿರುಗಿ ನೋಡ್ತಾ ನಾಟಕ ನೋಡ್ತಾ ಇರ್ತದೆ. ಯಾವ ಸಮಸ್ಯೆ ಬಗೆಹರಿಸಲಿಕ್ಕೆ ಕೇಂದ್ರ ಸರ್ಕಾರ ಬರಸಿಲ್ಲ, ಅದು ತಪ್ಪು.
ಸುಮ್ಮನೆ ಇಶ್ಯೂ ಮಾಡ್ಕೊಂತ ಹೋಗುತ್ತೆ
ಈ ಹಿಂದೆ ಪೇಡೆ ಪೇಡೆ ಪಟಾಕಿ ಹೊಡೆದ್ರೆಲ್ಲ ಸಂಭ್ರಮ ಮಾಡಿದ್ರು ಸರ್, ಅದೇ ವಿಚಾರದಾಗ
BJP ಅವರು.
ಆದರೆ ಬಿಡಿ, ನನಗೆ ಗೊತ್ತಿಲ್ಲ ಏನು ಮಾಡಿದರು ಅಂತ.
ಬಿಜೆಪಿ ಅವರು.
ನೋಡಿ, ಯಾರು ನಮ್ಮ ಕನ್ನಡ ಮಾತೆ, ಕನ್ನಡ ಮಾತೆ ನಮ್ಮ ತಾಯಿ, ಆಕೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವೆಲ್ಲರೂ ಪಕ್ಷಾತೀತವಾಗಿ ಪ್ರಯತ್ನ ಮಾಡಬೇಕು. ಮಾತೆ ಬಗ್ಗೆ, ಕನ್ನಡ ಮಾತೆ ಬಗ್ಗೆ ಅಭಿಮಾನ ಇರಬೇಕು, ಗೌರವ ಇರಬೇಕು ಮತ್ತು ಯಾವ ಕ್ಷಣಕ್ಕೂ ಯಾವ ತ್ಯಾಗ ಮಾಡಲಿಕ್ಕೂ ನಾವು ಸಿದ್ಧಿರಬೇಕು.
ಓಕೆ
ಆ ಥರದ ವಿಚಾರಧಾರೆ ಎಲ್ಲದೂ ಇರಬೇಕು, ಇದೆ ಅಂತ ನಾನು ಭಾವಿಸ್ತೇನೆ.
ಸ್ವತಃ ಪ್ರಧಾನಿಯವರೇ ಪತ್ರ ಬರ್ದಾರೆ ಸರ್ CM ಅವ್ರಿಗೆ, ಇದು ನೀವು ಸಹಕಾರ ಮಾಡಬೇಕು ಆ ಯೋಜನೆಗೆ ಅಂತ.
ನನಗೇನಾದ್ರು ಗೊತ್ತಿರಲಿ, ಪ್ರಧಾನಮಂತ್ರಿ CM ಮಂತ್ರಿ ಪತ್ರ ನಾ ಏನು ಓದಿಲ್ಲ ಪತ್ರಿಕೆಯಲ್ಲಿ.
ಓಕೆ ಸರ್, ಒಂದು ಇಂಗ್ಲೀಷ್ ಬೇಕು ಸರ್, ಇಂಗ್ಲೀಷ್ ಈಗ ಈಗ ನಿಮ್ಮದು ಹೇಳಿಕೆ.
ಕೆಳಗೆ ಯಾರಿದ್ದಾರೆ ಅವರ BPL card ಕೊಡ್ತೇವೆ.
ಹ್ಞೂ
ಕರ್ನಾಟಕದಲ್ಲಿ ಸಹ BPL card ನಾವು ಕೊಟ್ಟಿದ್ದೇವೆ. ಇವತ್ತು ಬಹುತೇಕ 80% ಜನ BPL card ತೊಗೊಂಡಿದ್ದಾರೆ.
ಹ್ಞೂ
ಕೆಲವು ಜೂನಿಯರ್ ಜನರಿಗೂ ಸಿಕ್ಕಿಲ್ಲ, ಕೆಲವು ಜನ ಇನ್ನೂ ಅದಾರೆ, ಅವ್ರು ಸಿಕ್ಕಿಲ್ಲ.
ಹ್ಞೂ ಹೌದು ಹೌದು ಹೌದು.
ಸೊ ಯಾರಿಗೆ ಅರ್ಹತೆ ಅದೇ ಕಾಯ್ದೆಯಂತೆ ಸಿಗಬೇಕು, ಯಾರು ಸಿಕ್ಕಿಲ್ಲ ಅವ್ರು ಕೊಡುವ ವ್ಯವಸ್ಥೆ ಆಗಬೇಕು, ಇದು ಸರ್ಕಾರ ಜವಾಬ್ದಾರಿ.
ಹ್ಞೂ
ಬಟ್ ಯಾರು ಸುಳ್ಳು ದಾಖಲೆ ಕೊಟ್ಟು, ಸುಳ್ಳು ಮಾಹಿತಿ ಕೊಟ್ಟು BPL card ತೊಗೊಂಡಿದ್ದಾರೆ, ಅವೆಲ್ಲ ರದ್ದುಪಡಿಸ್ಬೇಕಂತ ನಿರ್ಣಯಕ್ಕೆ ಬರ್ತಾ ಇದ್ದೇವೆ.
ಎಷ್ಟಿದಾವೆ ಸರ್ ಅಂದಾಜು ಎಷ್ಟಿದೆ ಸರ್?
ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ ಕಮಿಷನ್ ಇದ್ರ ಬಗ್ಗೆ ಒಂದು ಕಮಿಟಿ ಮಾಡಿದೆ.
ಹ್ಞೂ ಸರ್,
ಆ ಕಮಿಟಿ ಇದು ಎಕ್ಸಾಮಿನ್ ಮಾಡ್ತಾ ಇದೆ. ಎಕ್ಸಾಮಿನ್ ಮಾಡಿದರೆ ನ್ಯಾಯಬದ್ಧವಾಗಿ ಯಾರು ಅರ್ಹತೆ ಇದೆ ಅವರೆಲ್ಲರೂ ಇರ್ತಾರೆ. ಯಾರು ನ್ಯಾಯಬದ್ಧವಾಗಿ ಅರ್ಹತೆ ಇಲ್ಲ BPL card ತಗೊಳ್ಳೋದು, ಅವರೆಲ್ಲರೂ ನಾವು ವೀಡ್ ಔಟ್ ಮಾಡಬೇಕಾದ ತೆಗೆದು ಅದು ನೋಡಬೇಕು ಎಲ್ಲ.
ಅಂದಾಜು ಎಷ್ಟಿದೆ ಸರ್ ಈಗ? ಹಾಂ, ಅದಕ್ಕಾಗಿ ಸಮಿತಿ ರಚನೆ ಮಾಡಿದ್ದೀರಿ ಸರ್?
ಅದು ಅಂದಾಜು ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ಭಾಳ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಅದೇ ಅದು.
ಹಾಂ, ಸಮಿತಿ ರಚನೆ ಮಾಡಿದ್ದೀರಿ ಸರ್ ಈಗ.
ಸಮಿತಿ ರಚನೆ ಮಾಡಿದ್ದೇವೆ.
ಈಗ ಅವ್ರಿಗೆ ಯಾರಿದ್ದಾರೆ ಸ್ವಯಂ ಪ್ರೇರಿತವಾಗಿ ಅದನ್ನ.
ಯಾರು ಅರ್ಹತೆ ಇಲ್ಲ ಅವರು ಮನವಿ ಮಾಡ್ತೇನೆ, ಸ್ವಯಂ ಪ್ರೇರಿತವಾಗಿ ಅವರು BPL card withdraw ಮಾಡ್ಕೊಳ್ಬೇಕು. ಅವ್ರು ಮಾಡಿಲ್ಲ ಅಂದರೆ ಕಮಿಟಿಯ ರಿಪೋರ್ಟ್ ಬಂದ ನಂತರ ಸರ್ಕಾರ ಕೆಲಸ ಮಾಡ್ತದೆ. ಸರ್ಕಾರ ಕೆಲಸ ಮಾಡಲಿಕ್ಕೆ ಕೊಡಬಾರ್ದು, ಅವರೇ ಸ್ವಯಂ ಪ್ರೇರಿತ ಮಾಡ್ಕೊಳ್ಬೇಕು. ಯಾರು BPL card ಇಲ್ಲ ಅವ್ರಿಗೂ BPL card ಸಿಗಬೇಕಾಗ್ತದೆ. ಅವರು ಆ BPL card ತೊಗೊಳ್ಬೇಕಂತ ಅವ್ರಿಗೂ ಮನವಿ ಮಾಡ್ತಾಯಿದ್ದೇನೆ.
ಮತ್ತೊಂದು ಸುದ್ದಿ ಯಾರು ಸರ್, ಅಂದ್ರೆ ಕಾರ್ ಇದ್ದವರಿಗೆ BPL card ಇಲ್ಲ ಅಂತ ಸಾಮಾಜಿಕ ಆ ರೀತಿ ಹಾಂ,
ಅದೇನು ಏನು ನನಗೇನು ಗೊತ್ತಿಲ್ಲ. ನೋಡಿ, ಒಂದು ಮಾತು ಹೇಳ್ತೇನೆ. BPL ಒಂದು BPL ಅಂದರೆ ಏನು? Below poverty line, ಬಡತನ ರೇಖೆ ಕೆಳಗೆ ಇವರು ಜನ.
below poverty line.
ಅದಕ್ಕೊಂದು ಡೆಫಿನೇಷನ್ ಅದೇ. 1,20,000 ಏನು ಆದಾಯ ಇರಬೇಕು ವಾರ್ಷಿಕ, ಅವೆಲ್ಲ ಇವೆ.
ವಾರ್ಷಿಕ.
ಅದು.